ನಮಸ್ಕಾರ. ಇವತ್ತು ನಾನು ಹರಿಭಜನೆಯನ್ನು ಹಾಡುತ್ತಿದ್ದೇನೆ. ಹರಿ ಹರಿ ಎಂದರೆ ಆನಂದ, ಶ್ರೀಹರಿಯೆಲ್ಲ ನಿನ್ನಿಂದ. ಹರಿ ಹರಿ ಎಂದರೆ ಆನಂದ, ಶ್ರೀಹರಿಯೆಲ್ಲ ನಿನ್ನಿಂದ. ನಾರಾಯಣನೇ ಆಡಿಸುತ್ತಿರುವೆ ಗೊಂಬೆಗಳಂತೆ ಎಲ್ಲರನು. ನಾರಾಯಣನೇ ಆಡಿಸುತ್ತಿರುವೆ ಗೊಂಬೆಗಳಂತೆ ಎಲ್ಲರನು. ಈ ನಾಟಕದ ಕೊನೆಯೇನೆಂಬುದ ಶ್ರೀಹರಿ ನೀನೇ ಬಲ್ಲವನು. ಈ ನಾಟಕದ ಕೊನೆಯೇನೆಂಬುದ ಶ್ರೀಹರಿ ನೀನೇ ಬಲ್ಲವನು. ಹರಿ ಹರಿ ಎಂದರೆ ಆನಂದ, ಶ್ರೀಹರಿಯೆಲ್ಲ ನಿನ್ನಿಂದ. ಹರಿ ಹರಿ ಎಂದರೆ ಆನಂದ, ಶ್ರೀಹರಿಯೆಲ್ಲ ನಿನ್ನಿಂದ. ಯಾರಲೋ ಕೋಪ ಯಾರಿಗೋ ಶಾಪ ಏತಕೋ ಏನೋ ತಿಳಿದಿಲ್ಲ. ಯಾರಲೋ ಕೋಪ ಯಾರಿಗೋ ಶಾಪ ಏತಕೋ ಏನೋ ತಿಳಿದಿಲ್ಲ. ಶರಣು ಶರಣು ನೀನೇ ಗತಿಯೆಂದು ನಂಬಿ ಬಾಳಿದರೆ ಭಯವಿಲ್ಲ. ಶರಣು ಶರಣು ನೀನೇ ಗತಿಯೆಂದು ನಂಬಿ ಬಾಳಿದರೆ ಭಯವಿಲ್ಲ. ಹರಿ ಹರಿ ಎಂದರೆ ಆನಂದ, ಶ್ರೀಹರಿಯೆಲ್ಲ ನಿನ್ನಿಂದ. ಹರಿ ಹರಿ ಎಂದರೆ ಆನಂದ, ಶ್ರೀಹರಿಯೆಲ್ಲ ನಿನ್ನಿಂದ. ಕಡಲಿನ ನೀರೇ ಹನಿಯಾಗುತ್ತಲಿ ಹರಿವುದು ಕೊನೆಗೆ ಕಡಲಲ್ಲಿ. ಕಡಲಿನ ನೀರೇ ಹನಿಯಾಗುತ್ತಲಿ ಹರಿವುದು ಕೊನೆಗೆ ಕಡಲಲ್ಲಿ. ಹರಿ ಸಂಕಲ್ಪದ ನದಿಯಲಿ ಆಡಿ ಬೆರೆವುದು ಕೊನೆಗೆ ಹರಿಯಲ್ಲಿ. ಹರಿ ಸಂಕಲ್ಪದ ನದಿಯಲಿ ಆಡಿ ಬೆರೆವುದು ಕೊನೆಗೆ ಹರಿಯಲ್ಲಿ. ಹರಿ ಹರಿ ಎಂದರೆ ಆನಂದ, ಶ್ರೀಹರಿಯೆಲ್ಲ ನಿನ್ನಿಂದ. ಹರಿ ಹರಿ ಎಂದರೆ ಆನಂದ, ಶ್ರೀಹರಿಯೆಲ್ಲ ನಿನ್ನಿಂದ. ಕಾರಕ ನೀನೇ ಕಾರಣ ನೀನೇ ಅಳಿವುಳಿವುಗಳು ನಿನ್ನಿಂದ. ಕಾರಕ ನೀನೇ ಕಾರಣ ನೀನೇ ಅಳಿವುಳಿವುಗಳು ನಿನ್ನಿಂದ. ನೆಪ ಮಾತ್ರಕ್ಕೆ ನಮನಾಡಿಸುತ್ತಿರುವೆ ಏಕೋ ಇದರಲ್ಲಿ ಆನಂದ. ನೆಪ ಮಾತ್ರಕ್ಕೆ ನಮನಾಡಿಸುತ್ತಿರುವೆ ಏಕೋ ಇದರಲ್ಲಿ ಆನಂದ.
ಹರಿ ಹರಿ ಎಂದರೆ ಆನಂದ, ಶ್ರೀಹರಿಯೆಲ್ಲ ನಿನ್ನಿಂದ. ಹರಿ ಹರಿ ಎಂದರೆ ಆನಂದ, ಶ್ರೀಹರಿಯೆಲ್ಲ ನಿನ್ನಿಂದ. ನಾರಾಯಣನೇ ಆಡಿಸುತ್ತಿರುವೆ ಗೊಂಬೆಗಳಂತೆ ಎಲ್ಲರನು. ನಾರಾಯಣನೇ ಆಡಿಸುತ್ತಿರುವೆ ಗೊಂಬೆಗಳಂತೆ ಎಲ್ಲರನು. ಈ ನಾಟಕದ ಕೊನೆಯೇನೆಂಬುದ ಶ್ರೀಹರಿ ನೀನೇ ಬಲ್ಲವನು. ಈ ನಾಟಕದ ಕೊನೆಯೇನೆಂಬುದ ಶ್ರೀಹರಿ ನೀನೇ ಬಲ್ಲವನು. ಹರಿ ಹರಿ ಎಂದರೆ ಆನಂದ, ಶ್ರೀಹರಿಯೆಲ್ಲ ನಿನ್ನಿಂದ. ಹರಿ ಹರಿ ಎಂದರೆ ಆನಂದ, ಶ್ರೀಹರಿಯೆಲ್ಲ ನಿನ್ನಿಂದ. ಶ್ರೀಹರಿಯೆಲ್ಲ ನಿನ್ನಿಂದ. ಶ್ರೀಹರಿಯೆಲ್ಲ ನಿನ್ನಿಂದ. ಧನ್ಯವಾದಗಳು.